Hi hello ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಬಡಿಯಪ್ಪ ಬೇಗನ.
ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. Welcome to my YouTube channel truck hero Kannada. ಇವತ್ತು ಡಿಫ್ರೆಂಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಮಿಷಿನ್ನಿಗೆ ತಮಿಳ್ನಾಡಿಗೆ ಬಿಟ್ಟು ಬರೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮದೇ ಇದು ಮಿಷಿನ್ನು.
ಚಾಲು.
ಇವನೇ ನಮ್ಮ ತಮ್ಮ, ನಮ್ಮ ಅಳಿಯ ಬಿಟ್ಟು ಬರ್ತೀನಿ ನೋಡಿರಿ. ಇವನೇ ನಮ್ಮ ಅಳಿಯ, ಕಳ್ಸೋಕೆ ನಿಂತ್ಕೊಂಡಿದ್ದಾನೆ. ಹಾಯ್ ಮಾಡು.
ಆಯ್ ಟಾಟಾ ಬಾಯ್.
ಬನ್ನಿ ಹೋಗ್ತಾ ಹೋಗ್ತಾ ಮುಂದೆ ವಿಡಿಯೋ ಮಾಡ್ತೀನಿ.
ಏ ಅದು ಹಿಡಿಯಕ್ ಬರಲ್ಲ ಬಾ. ಏ.
ನೋಡಿ, ಇವಾಗ ಸುಳಕೆರೆ ಹತ್ರ ಬಂದ್ವಿ. ಇದೇ ನೋಡ್ರಿ, ಏಷ್ಯಾದಲ್ಲೇ ದೊಡ್ಡ ಎರಡನೇ ಕೆರೆ ಇದು. ಏಷ್ಯಾದಲ್ಲೇ ಅತಿ ದೊಡ್ಡ ಕೆರೆ ಇದು. ಇವಾಗ ಹೋಗ್ತಾ ಇದ್ದೀನಿ. ಕುಂದೂರಲ್ಲೇ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಬಂದೆ, ಹೋಗ್ತಾ ಇದೀವಿ. ನಮ್ಮ ತಮ್ಮ, ನಮ್ಮ ಕಾಕನ ಮಗ, ನಮ್ಮ ಅಳಿಯ ಮಲ್ಕೊಂಬಿಟ್ಟದಾನೆ. ಮುಂದೊಂದು ಗಾಡಿ ಹೋಗ್ತಾ ಐತೆ, ಎರಡು ಗಾಡಿ ಜೊತೆಗೆ ಹೋಗ್ತಾ ಇದೀವಿ ನೋಡಿ. ಮೊದಲಿಗೆ ಇದೇ ಗಾಡಿನೇ ಓಡಿಸ್ತಾ ಇದ್ದಿದ್ದು ನಾನು, ನಮ್ಮ ಲಾರಿ ಬರೋಕ್ಕಿಂತ ಮೊದಲು. ಬನ್ನಿ, ಮುಂದೆ ಎಲ್ಲಾರು ಟೀ ಕುಡಿಯೋಕೆ ನಿಲ್ಸೋಣ. ನೋಡಿ, ಇವಾಗ ಚನ್ನಗಿರಿ ದಾಟಿ ಬಂದೆ. ಇದು ಒಂದು ಮಿಷಿನ್, ನಮ್ದೊಂದು ಮಿಷಿನ್, ಎರಡು ಮಿಷಿನ್ ಹೋಗ್ತಾ ಇದ್ದೀವಿ.
ಹೊಡಿತಾ ಈಗ
ಹಾಂ
ನಮ್ ಡ್ರೈವರ್ ಮಾತಾಡಿದ, రెండు ಬಂಡಿಗೆ ಕಂಪ್ಲೇಂಟ್ ಕೊಡ್ತಾನೆ, ಪೊಲೀಸ್ ಕಂಪ್ಲೇಂಟ್ ಅಂದ ಕೊಡೋನ ಅಂದ.
ಹಾಂ ಹಾಂ ನೋಡಿ, ಇಲ್ಲೇ ಟೀ ಕುಡಿಯೋಣ ಅಂತ ನಿಲ್ಸಿದ್ವಿ.
ಯಾಕೆ ಏಜೆಂಟ್ಗೆ ಹಾಕಕ್ಕ ಏನು?
ನೋಡಿ, ಇವಾಗ ಕಡೂರು ದಾಟಿ ಬಾಣಾವರ ರೋಡ್ನಲ್ಲಿ ಹೈವೇದಲ್ಲಿ ಇದ್ದೀನಿ. ಇನ್ನೊಂದು ಗಾಡಿ ಬರ್ತೈತಲ್ಲ ನಮ್ಮದು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಅಣ್ಣ ಸ್ಲೋ ಬರ್ತಾರೆ. ಇವಾಗ ಪೊಲೀಸ್ನವ್ರು ಸಿಗಬಾರ್ದು ಮಾರಾಯ, ಇಲ್ಲ ಅಂದ್ರೆ ಭಾರಿ ಇದು ಕಿರಿಕಿರಿ ಮಾಡಿಬಿಡ್ತಾರೆ. ಅರಸೀಕೆರೆ ದಾಟೋ ತನಕ ಆಮೇಲೆ ಏನು ಪ್ರಾಬ್ಲಮ್ ಇರೋಲ್ಲ, ಆರಾಮಾಗಿ ಹೋಗ್ಬೋದು. ಊಟ ಮುಂದೆ ಎಲ್ಲಾರ ಮಾಡಬೇಕು. ನೋಡಿ, ಇದೆಲ್ಲ ರೇಷನ್ನು, ನಮ್ಮ ಅಳಿಯರು ಅಲ್ಲೇ ಅಡುಗೆ ಮಾಡ್ಕೊತಾರೆ. ಇದೇ ನೋಡ್ರಿ ನಮ್ಮದು ಇಕೋಮಿಟ್ ಸಣ್ಣ ಗಾಡಿ.
ಬನ್ನಿ, ಮುಂದೆ ವಿಡಿಯೋ ಮಾಡ್ತೀವಿ. ನೋಡಿ, ಇವಾಗ ಕೆ ಆರ್ ಪೇಟೆ ದಾಟಿ ಹೋಗ್ತಾ ಇದ್ದೀನಿ. ಅಲ್ಲಿ ಪೊಲೀಸ್ನ ನಡ್ಕೊಂಡು ಭಾರಿ ಹಿಂಸೆ ಮಾಡಿಬಿಟ್ಟ ನಮಗೆ. ಏ ಹೇಳಬಾರ್ದು, ಅವ್ನಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಡಲಿಲ್ಲ. ಸೊ ಆಮೇಲೆ ಎರಡು ಸಾವಿರ ಎರಡು ಸಾವಿರ ಒಂದೊಂದು ಗಾಡಿ ಕೊಟ್ಟು ಹೋಗ್ತಾ ಇದೀವಿ. ಏನು ಮಾಡೋಂಗಿಲ್ಲ, ಒಂದು ಟೈಮ್ ಸರಿ ಇಲ್ಲ ಅಂದಾಗ ಏನೇನಾದರೂ ಆಗುತ್ತೆ. ಮುಂದೆ ಇನ್ನೇ ಮುಂದೆ ಹುಷಾರಾಗಿ ಹೋಗ್ಬೇಕು. ಏನು ಮಾಡ್ತೀರ? ಊಟನ ಅಲ್ಲೇ ಮಾಡಿದ್ವಿ. ಅದು ಅದನ್ನ ದಾಟಿಬಿಟ್ಟು ಅರಸೀಕೆರೆ ದಾಟಿ ಅಲ್ಲಿಂದ ಬಂದು ಇದ್ರ ಹತ್ರ ಹಿಡಿದ್ಬಿಟ್ರು. ಜಿ ಬಂದು ನಿಲ್ಸ್ಕೊಂಡು ನಾನು ನೋಡಿಲ್ಲ, ಏ ಕೈ ಹೊಡೆದ್ರು ನಿಲ್ಲಿಸ್ಲಿಲ್ಲ ಅಂತ ಬಂದು ಜೋರು ಜೋರು ಮಾಡಿ ಬಾ ಹಂಗೆ ಹಿಂಗೆ ಅಂತ ಅಂದ. ಏನೂ ಮಾಡೋಂಗಿಲ್ಲ, ಕೊಟ್ಟಿದ್ದೀವಿ. ಬನ್ನಿ, ಮುಂದೆ ವಿಡಿಯೋ ಮಾಡ್ತೀನಿ. ನೋಡಿ, ಇವಾಗ ಬನ್ನೂರಿಗೆ ಬಂದ್ವಿ. ಬನ್ನೂರಿಂದ ಟಿ ನರಸೀಪುರ, ಟಿ ನರಸೀಪುರದಿಂದ ಕೊಳ್ಳೇಗಾಲ ಹಂಗೆ ಹೋಗ್ತಿದ್ದೀನಿ. ಅಲ್ಲೇ ರಾತ್ರಿ ಒಂದೆರಡು ತಾಸು ಮಲಗಿಬಿಟ್ಟಿದ್ದೆ. ಹಿಂದೆ ಹಿಂದ್ಗಡೆ ಬರೋ ಗಾಡಿಯವ್ರು ನನ್ನ ಕೈ ನಿದ್ದೆಗಟ್ಟಕ್ಕಾಗ್ತಾಯಿಲ್ಲ ಅಣ್ಣ, ಮಲ್ಕೊಂಡು ಹೋಗೋಣ ಅಂತಂದರು. ಸೊ ಹಂಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೊಂಡು ಬೆಳಗ್ಗೆ ಜಾವ ಐದು ಮುಕ್ಕಾಲಿಗೆ ಬಿಟ್ವಿ. ಇವಾಗ ಹೋಗ್ತಾ ಇದೀವಿ. ನೋಡ್ರಿ, ಬನ್ನೂರು ಕುರಿ ಅಂತಾರಲ್ಲ, ಇಲ್ಲೇ ಸಿಗೋದು ಬನ್ನೂರು. ನಾನು ಅಂದರೆ ವೈಟಿಗಿರ್ತಾವಲ್ಲ ಅವೇನ ಇರಬೇಕು ಅನ್ನಿಸ್ತೈತೆ. ಅದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ದಾರೆ ಕಾಮೆಂಟ್ ಮಾಡಿರಿ. ಇಲ್ಲೆಲ್ಲ ಕಬ್ಬು ಜಾಸ್ತಿ ಬೆಳೀತಾರೆ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಆಮೇಲೆ ಟಿ ನರಸೀಪುರ ಆ ಸೈಡು. ಇಲ್ಲಿ ಇಲ್ಲಿ ಸ್ವಲ್ಪ ಭತ್ತ ಬೆಳೀತಾರೆ, ಭತ್ತನೂ ಬೆಳೀತಾರೆ. ಟಿ ನರಸೀಪುರ ಫುಲ್ ಭತ್ತ.
ನೋಡ್ರಿ, ಇವಾಗಿನ ಸೂರ್ಯೋದಯ ಆಗ್ತೈತಿ. ಬನ್ನಿ, ಮುಂದೆ ವಿಡಿಯೋ ಮಾಡ್ತೀವಿ. ನೋಡಿ, ಇವಾಗ ಟಿ ನರಸೀಪುರ ಬಿಟ್ಟು ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂದರೆ ಕೊಳ್ಳೆ ಕೊಳ್ಳೇಗಾಲದ ರೋಡಲ್ಲಿ ಹೋಗ್ತಾ ಇದ್ದೀನಿ. ತಲಕಾಡು ಇಲ್ಲೇ ಬರೋದು. ಕಾವೇರಿ ಏನು ತಲಕಾಡು ಅಂತ ಕರಿತೀವಲ್ಲ, ಕಾವೇರಿ ಉಗಮ ಸ್ಥಾನ ಮೇ ಬಿ. ನನಗೆ ಅಷ್ಟು ಅದ್ರ ಬಗ್ಗೆ ಅಷ್ಟು ಇದಿಲ್ಲ ಅನ್ಕೊಂತೀನಿ. ಯಾರಿಗಾರು ಗೊತ್ತಿದ್ರೆ ಹೇಳಿ. ಇಲ್ಲಿ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ತಲಕಾಡು ಹೋಗಿದ್ವಿ ನಾವು ಒಂದ್ಸಲ. ಹೆಂಗೆ ಅಂದರೆ ಮೈಸೂರಲ್ಲಿದ್ದಾಗ ಹೋಗಿದ್ದೆ. ಬಟ್ ಅಲ್ಲೇ ಹೋಗ್ಬೋದಿತ್ತು ತಲಕಾಡಿಗೆ, ಬೇಡ ಅಂದೆ ಹಿಂಗೆ ಹೋಗ್ತಾ ಇದ್ದೀನಿ. ನರಸೀಪುರ, ಟಿ ನರಸೀಪುರದಿಂದ ಕೊಳ್ಳೇಗಾಲ ನೆಕ್ಸ್ಟ್ ಇದೆಯಪ್ಪ ಅಂದ್ರೆ ಕೊಳ್ಳೇಗಾಲ ಇಪ್ಪತ್ತಾರು ಕಿಲೋಮೀಟ್ರ್ ಐತೆ. ಇಪ್ಪತ್ತಾರು ಕಿಲೋಮೀಟ್ರ್ ಕೊಳ್ಳೇಗಾಲ. ನೋಡೋಣ, ಹೋಗ್ ಆರಾಮಾಗೆ ಹೋಗೋಣ. ಇವತ್ತು ಹೋಗಿ ಇನ್ನೇನು ನಾವು ಫೀಲ್ಡಿಗೆ ಇಡೋಕ್ಕಾಗಲ್ಲ ಗಾಡಿನ. ಆರಾಮಾಗಿ ಹೋದರೆ ಇಲ್ಲೇ ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ಟಿಫನ್ ಗಿಫನ್ ಮಾಡೋಣ ಬನ್ನಿ. ನೋಡಿ, ಇವಾಗ ಕೊಳ್ಳೇಗಾಲದಲ್ಲಿದ್ದೀನಿ. ಏನಕ್ಕಪ್ಪ ಅಂತಂದರೆ ಅಲ್ಲೇ ಲೇಟ್ ಆಗಿಬಿಡ್ತು ಬರೋಷ್ಟೊತ್ತಿಗೆ. ಸೊ ನೋಡಿ, ಇವಾಗ ಅಲ್ಲೇ ಕೊಳ್ಳೇಗಾಲದಲ್ಲಿ, ಕೊಳ್ಳೇಗಾಲದಿಂದ ಈಗ ಯಾವುದಿದು ತಾಲೂಕ್ ಪಂಚಾಯ್ತಿ ಐತಲ್ಲ, ತಾಲೂಕ್ ಪಂಚಾಯ್ತಿಯಿಂದ ಲೆಫ್ಟ್ ಹೊಡ್ಕೊತ ಇದ್ದೀವಿ. ಲೆಫ್ಟ್ ಹೋಗಿ ಲೆಫ್ಟಿಂದ ಮುಂದೆ ಹೋಗಿ ಮತ್ತೆ ರೈಟಿಗೆ ಹೋಗ್ಬೇಕು. ರೈಟಿಗೆ ಹೋಗ್ಬಿಟ್ಟು ಒಂದೇ ರೋಡ್, ಅದು ಮಲೆ ಮಹದೇಶ್ವರ ಬೆಟ್ಟ ಹೋಗುತ್ತಲ್ಲ, ಆ ರೋಡಲ್ಲಿ ಹೋಗ್ಬೇಕು. ತಿಂಡಿ ಅಲ್ಲೇ ಟಿ ನರಸೀಪುರ ದಾಟ್ಬಿಟ್ಟು ಅಲ್ಲೇ ತಿಂಡಿ ತಿಂದು ಬಂದ್ವಿ. ತಿಂಡಿ ತಿಂದು ಬಂದು ಇವಾಗ ಇಲ್ಲೇ ಕೊಳ್ಳೇಗಾಲದಿಂದ ಹೋಗ್ತಾ ಇದ್ದೀವಿ. ಇನ್ನು ಮತ್ತೆ ಏನಪ್ಪ ಅಂತಂದರೆ, ಈ ಹಗಲೊತ್ತು ಬಂದರೆ ನಡೆಯುತ್ತೆ ನಮ್ಮ ಕರ್ನಾಟಕದಲ್ಲಿ, ಬಟ್ ರಾತ್ರಿ ಹೊತ್ತು ಬರಬಾರ್ದು. ರಾತ್ರಿ ಹೊತ್ತೇ ಭಾಳ ಟಾರ್ಚರ್ ಕೊಡ್ತಾರೆ ಮನುಷ್ಯರು. ನೋಡಿ, ಇವಾಗ ಎಲ್ಲಪ್ಪ ಅಂದರೆ ಕೊಳ್ಳೇಗಾಲದಿಂದ ಮಲೆ ಮಹದೇಶ್ವರ ಬೆಟ್ಟ, ಮಲೆ ಮಹದೇಶ್ವರ ರೋಡಲ್ಲಿ ಗೇರ್ ಹೊಡ್ಬೇಕು. ಪೊಲೀಸ್ ಸ್ಟೇಷನ್, ತಲಕಾಡು ಪೊಲೀಸ್ ಸ್ಟೇಷನ್ ಇದೆ. ಇವಾಗ ಸೀದಾ ಹೋಗ್ತಾ ಇರೋದು. ಇಲ್ಲಿಂದ ಒಂದು ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟ್ರ್ ರಾಮಾಪುರ ಅಂತ ಬರುತ್ತೆ. ರಾಮಾಪುರದಿಂದ ಎರಿಕೆಕುಂದಿ, ಅಲ್ಲಿ ಅದೇ ಲಾಸ್ಟ್ ಬಾರ್ಡರ್, ನಮ್ಮ ಕರ್ನಾಟಕ ಬಾರ್ಡರ್. ಅಲ್ಲಿಂದ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಆಲ್ ಭತ್ತ ಬೆಳೀತಾರೆ. ನೋಡಿ, ಇವಾಗ ಕರ್ನಾಟಕ ಬಾರ್ಡ್ರ್ ದಾಟಿ ತಮಿಳ್ನಾಡಿಗೆ ಎಂಟ್ರಿ ಕೊಟ್ಟಿದ್ದೀವಿ. ಫುಲ್ ಕಾಡು ಇದೆಲ್ಲ, ಬೆಟ್ಟನೇ, ಬೆಟ್ಟದಲ್ಲೇ ಹೋಗೋದು. ಏನು ಮಲೆ ಮಹದೇಶ್ವರ ಬೆಟ್ಟ ಐತಲ್ಲ, ಎಪ್ಪತ್ತೇಳು ಬೆಟ್ಟ ಇದೆಲ್ಲ, ಇಲ್ಲೇ ಇರೋದು ಎಲ್ಲ. ಎಪ್ಪತ್ತೇಳು ಬೆಟ್ಟಗಳ ಮಧ್ಯೆನೇ ಮಲೆ ಮಹದೇಶ್ವರ ಸ್ವಾಮಿ ಇರೋದು. ನೋಡಿ, ಹೋಗ್ತಾ ಇದ್ದೀವಿ ಇದೇ ಕಾಡಲ್ಲಿ. ಇದಕ್ಕೆ ಯಾವ ಕಾಡು ಅಂದ್ರೆ, ಆ ಕಡೆ ಪಟ್ಟೆಲ್ ಇದರಿಂದ ಮುಂದೆ ಹೋಗಿ ರೈಟಿಗೆ ಹೋದರೆ ಅದು ಮಲೆ ಮಹದೇಶ್ವರ ಹೋಗುತ್ತೆ. ಈ ರೋಡಲ್ಲಿ ಹೋಗ್ಬಿಟ್ರೆ ಹಂದಿ ಊರಿಗೆ ಹೋಗುತ್ತೆ. ಹಂದಿ ಊರು, ಹಂದಿ ಊರಿಂದ ಭವಾನಿ, ಭವಾನಿಯಿಂದ ತಿರುಚೆಂಗೋಡು ಹಂಗೆ ಹೋಗುತ್ತೆ. ನೋಡಿ, ಕರ್ನಾಟಕ ಇಲ್ಲಿದೆ.
ಬೆಂಕಿ ತೋರ್ಸಲ್ಲ ಏ ಟ್ರಕ್.
ಫುಲ್ ನೋಡಕ್ಕೆ ಒಂಥರ ಫುಲ್ ಚೆನ್ನಾಗಿದೆ. ಏನಕ್ಕಪ್ಪ ಅಂದ್ರೆ ಇವಾಗ ಮತ್ತೆ ಫುಲ್ ಎಲ್ಲ ಹಸಿರಾಗೈತೆ. ಯಾಕಂದ್ರೆ ಏನಕ್ಕಂದ್ರೆ ಇಲ್ಲಿ ಸೈಕ್ಲೋನ್ ಐತಿ. ಸೈಕ್ಲೋನ್ ಇರೋದ್ರಿಂದ ಮಳೆ ಬೀಳ್ತಾ ಇದೆ ಅಲ್ಲ, ಹಂಗಾಗಿ ಮತ್ತೆ ಎಲ್ಲ ಹಸಿರು ಕಾಣಿಸ್ತಾ ಇದೆ. ನೋಡಿ, ಹೋಗ್ತಾ ಇದ್ದೀವಿ. ಗಾಡಿ ಸ್ವಲ್ಪ ಯಾಕೋ ಹೀಟ್ ಆಗ್ತಾ ಇದೆ, ಸೊ ಹಂಗಾಗಿ ಮತ್ತೆ ಮಾತಾಡ್ತಾ ಇದ್ದೆ. ಮುಂದೆ ಮುಂದ್ಗಡೆ ಒಂದು ಗಾಡಿ ಬಾಯ್ಲ್ ಆಗ್ಬಿಟ್ಟಿದೆ ನೋಡಿ. ಬಾಯ್ಲಾಗಿ ಮತ್ತೆ ನೀರು ಹಾಕೊಂಡು ಮುಂದೆ ಹೋಗ್ಬೇಕು. ನಾವು ಹೋಗ್ತಾ ಇದ್ದೀವಿ. ನೋಡಿ, ಯಾವುದೋ ಒಂದು ಗಾಡಿ ಕೆಟ್ಟು ನಿಂತ್ಕೊಂಡ್ಬಿಟ್ಟೈತಿ ಇಲ್ಲಿ. ಹಿಂಗೆ ಘಾಟ ಗೀಟ ನೋಡಿ, ತಮಿಳ್ನಾಡು ಗಾಡಿ. ಏನೂ ಮಾಡೋಂಗಿಲ್ಲ, ಒಬ್ಬೊಬ್ಬರೇ ಇದ್ದಾಗ ಭಾಳ ಕಷ್ಟ ಆಗುತ್ತೆ ಡ್ರೈವರ್ಗಳಿಗೆ, ನಿಮಗೆ ಗೊತ್ತಿರೋದೇ ಅಲ್ವಾ. ನಾವೇನೋ ಮೂವರು ಇದ್ದೀವಿ ನೋಡಿ. ನಮ್ಮ ಮಿಷಿನ್ನು ಬೈಕು ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಘಾಟಿ ಎಲ್ಲ. ಹೆಚ್ಚು ಕಡಿಮೆ ಎಲ್ಲಿಗೆ ಹೋಗತಕ್ಕಪ್ಪ ಅಂತಂದರೆ ಹಂದಿ ಊರು ಹೋಗೋ ತನಕನೂ ಇದೇ ಘಾಟೆ ಇರೋದು. ಈ ಘಾಟಲ್ಲಿ ಹೋಗ್ಬೇಕು, ಅಪ್ಪು ಡೌನು ಅಪ್ಪು ಡೌನು. ನಿಮ್ಮ ಈ ತಮಿಳ್ನಾಡಲ್ಲಿ ಚೆನ್ನಾಗಿದೆ ರೋಡು, ಬಟ್ ನಮ್ಮ ಕರ್ನಾಟಕದ ನೋಡಿ ತೋರಿಸ್ಲಿಲ್ಲ ನನಗೆ. ಅಂದ್ರೆ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ, ಚಾರ್ಜ್ ಇತ್ತು, ಸೊ ಹಂಗಾಗಿ ತೋರ್ಸೋಕ್ಕಾಗಲಿಲ್ಲ. ಈ ತಮಿಳ್ನಾಡಿನ ರೋಡ್ಗಳು ಮಾತ್ರ ನಂಬರ್ ಒನ್ ರೋಡ್. ಯಾವ ಹೊಲದ ರೋಡಾರ ಹೋಗಲಿ, ಚಾನಲ್ ರೋಡಾರಾಗಲಿ, ಯಾವ್ದಾರ ಆಗಲಿ, ರೋಡ್ಗಳು ಮಾತ್ರ ಟಾಪ್ ಆ್ಯಂಡ್ ಟಾಪ್ ಇರ್ತವೆ. ಒಂದು ಚೂರು ಎಲ್ಲಾದರೂ ಗುಂಡಿ ಗುಂಟ್ಲು ಅನ್ನೋದೇ ಇಲ್ಲ. ಎಲ್ಲ ಇಲ್ಲೇ ಟಾಪ್ ಆ್ಯಂಡ್ ಟಾಪ್ ರೋಡ್ ಇರೋದು ಇವಾಗ. ಇನ್ನು ಬೆಟ್ಟದಲ್ಲೇ ಹೋಗ್ತಾ ಇದೀವಿ, ಇನ್ನೂ ತುಂಬ ದೂರ ಹೋಗ್ಬೇಕು. ನೋಡಿ, ಮತ್ತೆ ತೋರಿಸ್ತಾ ಇರೋದೆಲ್ಲ ಬೆಟ್ಟನೇ. ಈ ಕಡೆ ಸೈಡು ಬೆಟ್ಟ, ಆ ಕಡೆ ಸೈಡು ಬೆಟ್ಟ, ಬೆಟ್ಟದ ಮಧ್ಯಗಡೆನೆ ಬೆಟ್ಟ ಅಂದರೆ ಒಂದು ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕೆ ರೋಡ್ ಮಾ ರೋಡ್ ಮಾಡಿದ್ದಾರೆ. ಅದು ಒಂದೊಂದು ಬೆಟ್ಟಗಳನ್ನ ದಾಟ್ಕೊಂಡು ಹೋಗ್ಲೇಬೇಕು, ಹಂಗಿದೆ ರೋಡು.
ಕಟ್ ಮಾಡ.
ಲೊಕೇಶನ್ ಕೂಡ ಭಾಳ ಚೆನ್ನಾಗಿದೆ ನೋಡೋಕ್ಕೆ. ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು, ತುಂಬ ಚೆನ್ನಾಗಿದೆ. ಏನು ನಾವು ಸತ್ಯಮಂಗಲ ಘಾಟು ತೋರಿಸಿದ್ವಲ್ಲ, ಆ ಘಾಟು, ಮಲೆಮಹದೇಶ್ವರ ಘಾಟು, ಈ ಘಾಟು ಮೂರು ಅಕ್ಕಪಕ್ಕನೇ ಇರೋದು ಇದು. ಹೀಗಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಹೆಚ್ಚು ಕಮ್ಮಿ ಎಲ್ಲಿ ಹೋಗ್ಬೇಕಪ್ಪ ಅಂತಂದರೆ ಯಾವುದೋ ಒಂದು ಊರು ಬರುತ್ತೆ, ಅಲ್ಲಿ ಊರಿಗಿಂತ ಹಿಂದೆ ಒಂದು ಊರು ಬರುತ್ತೆ. ಅಲ್ಲಿ ತನಕನೂ ಡೌನ್ ಇಳ್ಕೊಂಡು ಹೋಗ್ಬೇಕು. ಈಗ ಅಪ್ಪ ಹತ್ತಾ ಇದ್ದೀವಿ. ಹತ್ತತ್ಬಿಟ್ಟು ಮುಂದೆ ಹೋಗಿ ಇನ್ನು ಸ್ವಲ್ಪ ದೂರ ಹೋಗಿ ಆ ಆ ಬೆಟ್ಟದಿಂದ ಡೌನ್ ಇಳ್ಕೊಂಡು ಹೋಗ್ಬೇಕು. ಇನ್ನು ಬೆಳಗ್ಗೆ ಅಲ್ಲೇ ತಿಂಡಿ ತಿಂದಿದ್ವಿ, ಮುಂದೆ ಹೋಗಿ ಅಲ್ಲಿ ಊರಲ್ಲಿ ಊಟ ಮಾಡ್ಕೊಂಡು ನೋಡೋಣ. ನೋಡಿ, ಲಾಸ್ಟ್ ಫಾರೆಸ್ಟ್ ಚೆಕ್ ಪೋಸ್ಟ್ ಇದು. ಇದನ್ನ ದಾಟಿದ್ರೆ ಮುಗೀತು, ಇನ್ಮೇಲಿಂದ ಸೆಟಲ್ಮೆಂಟ್ ಆಗೋಲ್ಲ. ಇದೆ ಲಾಸ್ಟ್ ಚೆಕ್ ಪೋಸ್ಟ್. ನೋಡಿ, ಅಲ್ಲಿಂದ ಘಾಟ್ ಗೀಟೆಲ್ಲ ಎಳ್ಕೊಂಬಂದು ಹಂದಿ ಹಂದಿ ಊರು ಹಂದಿ ಊರನ್ನ ಹಂದಿ ಊರು ಅಂತ ಐತಪ್ಪ ಇದು. ಇಲ್ಲಿ ನಿಲ್ಸಿದ್ವಿ ಊಟ ಮಾಡೋಣ ಅಂತ ಎರಡು ಗಾಡಿನೂ. ನಂದು ಮೊಬೈಲ್ ಚಾರ್ಜ್ ಬೇರೆ ಆಗ್ತಾ ಇಲ್ಲ ನಂದ್ರಲ್ಲಿ, ನನ್ನ ಗಾಡೀಲಿ. ಆ ಗಾಡೀಲಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು, ಇವಾಗ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಆವಾಗಲೇ ಒಂದು ಸ್ವಲ್ಪ ಹೊತ್ತು ಮಾಡೋಕ್ಕಾಗಲಿಲ್ಲ, ಏನಕ್ಕಪ್ಪ ಅಂದರೆ ಚಾರ್ಜ್ ಇರಲಿಲ್ವಲ್ಲ, ಸೊ ಹಂಗಾಗಿ ವಿಡಿಯೋ ಮಾಡಲಿಲ್ಲ. ಇಲ್ಲಿಂದ ಹಿಂಗೆ ಹೆಂಗೆ ಹೋಗೋದು ಏನೋ ಹೇಳ್ತೀನಿ, ಬನ್ನಿ ಹೋಗೋಣ ಬನ್ನಿ.
ಆಫ್ ಮಾಡ್ಲಿ.
ನೋಡಿ, ಇವಾಗ ತಿರ್ಚಂಗೂಡು, ತಿರ್ಚಂಗೂಡು ಇನ್ನೂ ಒಂದು ಒಂದು ಐದಾರು ಕಿಲೋಮೀಟ್ರ್ ಐತೆ. ಹೋಗ್ತಾ ಇದೀವಿ. ಆ ಬೆಟ್ಟ ಇದೆಯಲ್ಲ, ಆ ಬೆಟ್ಟದ ಪಕ್ಕದಲ್ಲೇ ಹೋಗ್ಬೇಕು ನೋಡಿ, ಬೆಟ್ಟದ ಪಕ್ಕದಲ್ಲೇ ಹೋಗ್ಬೇಕು. ತಿರುಚೆಂಗೋಡು ಇಲ್ಲಿ ಸ್ವಲ್ಪ ರೋಡ್ ಕನ್ಫ್ಯೂಸ್ ಆಗುತ್ತೆ.
ಇದು ಇಂಡಿಯಾ ಪಿಕ್ಚರ್ ಇದು ಇಂಡಿಯಾ ಪಿಕ್ಚರ್
ಇಲ್ಲಿಂದ ಮುಂದೆ ಹೋಗಿ ಲೆಫ್ಟ್ ರೈ ಲೆಫ್ಟಲ್ಲಿ ಹೋಗ್ಬೇಕು. ಲೆಫ್ಟ್ ಹೋಗಿ ಮತ್ತೆ ಸರ್ಕಲ್ ಸಿಗುತ್ತೆ, ಸರ್ಕಲಲ್ಲಿ ರೈಟ್ ಹೋಗ್ಬೇಕು. ಬೆಟ್ಟ ಬೆಟ್ಟ ದಾಟ್ಕೊಂಡು ಆ ಕಡೆ ಹೋಗ್ಬೇಕು. ತಿರುಚೆಂಗೋಡು, ತಿರುಚೆಂಗೋಡಿಂದ ನಾಮಕಲ್, ನಾಮಕಲ್ ರೂಟಲ್ಲಿ ಹೋಗ್ತೀವಿ ನೋಡಿ. ಹಿಂಗೆ ಇದು ಮಾಡಿದ್ದಾರೆ. ಅಲ್ಲಿ ಬೇರೆ I love you India,
ಕಾಣ್ತದ ನೋಡ್ಲಿ.
ಹಾಕಿದ್ದಾರೆ. ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ನೋಡೋಕ್ಕೆ ಲೊಕೇಶನ್ನು ಕೂಡ ತುಂಬ ಚೆನ್ನಾಗಿದೆ. ನನ್ನ ನಮ್ಮ ಟೆನ್ ವೀಲ್ ಬಾಡಿ ಕ್ಯಾಬಿನ್ ಕಟ್ಸಿದ್ದು ಇದೇ ಊರಲ್ಲೇ, ತಿರುಚೆಂಗೋಡಲ್ಲೇ.
ಹ್ಯಾಪಿ ನ್ಯೂ ಇಯರ್ ಇಪ್ಪತ್ತೈದು ಮೂವತ್ತನೇ.
ಬನ್ನಿ. ನೋಡಿ, ರಾತ್ರಿನೇ ಬಂದಿದ್ದು ಇಲ್ಲಿ. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ಐತಂತೆ, ಯಾವ ಊರೋ ಗೊತ್ತಿಲ್ಲ, ಬಂದ್ಬಿಟ್ಟಿದ್ದೀವಿ. ಇಲ್ಲೆಲ್ಲ ಬ್ರಿಡ್ಜ್ ಗಿಡ್ಜ್ ಐತೆ. ಅವ್ರಿಗೆ ಫೋನ್ ಮಾಡಿದ್ವಿ, ಬರ್ತೀವಿ ಅಂತ ಅಂದರು ಕರ್ಕೊಂಡು ಹೋಗಕ್ಕೆ. ಬಂದ ತಕ್ಷಣ ಹೋದೇನೆ. ಯಾವ ಊರು ಯಾವ ಬ್ರಿಡ್ಜ್ ಒಂದು ಗೊತ್ತಿಲ್ಲ. ಹೋಗ್ಬಿಟ್ಟು ಪಾಪ ಇದು ಹಾಕಿದ್ರು, ಹೇಳಿದ್ರು ಹಿಂಗೆ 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 ಅಂತ ಬಂದಿದ್ದೀವಿ. ನೋಡ್ರಿ, ಸೂರ್ಯೋದಯ ಆಗ್ತೈತೆ. ನೀರು ನೋಡ್ರಿ, ಇದು ಇದೆಲ್ಲ ಮೆಟ್ಟೂರು ಡ್ಯಾಮಿಂದನೇ ಬರೋದು. ಇಲ್ಲೆಲ್ಲ ಭತ್ತ ಬೆಳೆಯೋದು ಮೆಟ್ಟೂರು ಡ್ಯಾಮಿಂದನೇ. ರಾತ್ರಿ ಎಲ್ಲೂ ವಿಡಿಯೋ ಮಾಡಲಿಲ್ಲ. ನಾಮಕಲ್ ಹಿಂದ್ಗಡೆನೆ, ಸರಿ ನಾಮಕಲ್ ಅಂತೀನಿ, ಅದು ಯಾವುದೋ ಊರ ಹತ್ರ ಹಿಡಿದ್ಬಿಟ್ಟು ಎರಡೆರಡು ಸಾವಿರ ರೂಪಾಯಿ ಫೈನ್ ಹಾಕಿದ್ರು. ಈಗ ಜಾಸ್ತಿ ಮಾತಾಡೋಂಗಿರಲ್ಲ, ಯಾಕಂದರೆ ನಮ್ಮದು ತಪ್ಪಿರೋದ್ರಿಂದ ಹಾಕಿದ್ದಾರೆ. ಏನು ತಪ್ಪು ಏನು ಅಂತ ನನಗೆ ಹೇಳಕ್ಕೆ ನನಗೆ ಒಂಥರ ಅನ್ನಿಸ್ತೈತೆ. ಬನ್ನಿ, ಮುಂದೆ ಅಲ್ಲೋಗಿ ಮಾಡ್ತೀನಿ ಮತ್ತೆ ವಿಡಿಯೋನ. ನೋಡಿ, ಗಾಡಿ ಫೀಲ್ಡಿಗೆ ಹೋಗ್ತಾ ಐತೆ. ನಿಮಗೆ ಅನ್ಲೋಡ್ ಮಾಡೋದು ತೋರ್ಸೋಣ ಅಂತ ಮಾಡಿದೆ, ಅದು ತೋರ್ಸೋಕ್ಕೆಲ್ಲ ಬಿಡಲಿ, ಆಮೇಲೆ ಲೋಡಿಂಗ್ ಮಾಡೋದು ತೋರಿಸ್ತೀನಿ. ರ್ಯಾಂಪ್ ಮೇಲೆ ಹತ್ತಿಸ್ಬೇಕು, ಇಳಿಸ್ಬೇಕು ಇದನ್ನು. ಇಲ್ಲೇ ಫೀಲ್ಡ್ ಇಲ್ಲೇ ಇದೆ, ಹೋಗ್ತಾ ಇದ್ದೀವಿ. ಇವರೇ ಅಂತ ಪಾರ್ಟಿ. ಅಲ್ಲಿಂದ ಅಲ್ಲಿದೆ ನಮ್ಮ ಲಾರಿ ಮುಂದೆ ಆ ಕಡೆ. ಅಲ್ಲಿಂದ ರನ್ನಿಂಗಲ್ಲೇ ಬಂದು ಬರಬೇಕು, ಯಾಕಂದರೆ ಲಾರಿ ಬರುತ್ತೆ ಇಲ್ಲ ಅನ್ನೋ ಡೌಟ್ ಆಯ್ತು ನನಗೆ, ಅದಕ್ಕೋಸ್ಕರ. ಇನ್ನೂ ಅಲ್ಲಲ್ಲೇ ಹಚ್ಚಿಗಿದೆ. ನಿಮಗೆ ಒಂದ್ಸಲ ತೋರಿಸಿದ್ನಲ್ಲ ತಿರ್ಚಿಗೆ ಅನ್ಲೋ ಲೋಡ್ ಮಾಡ್ಕೊಂಬಂದಾಗ, ಹಂಗೆ ಇದ್ದು ಸ್ವಲ್ಪ ಪರವಾಗಿಲ್ಲ. ಇವಾಗ ಇನ್ನೊಂದು ವಾರ ಫುಲ್ ಜೋರಾಗುತ್ತೆ, ನೋಡೋಣ. ಒಳ್ಳೆ ಚೆನ್ನಾಗಿ ಅವರ್ಸ್ ಕೊಟ್ಬಿಟ್ರೆ ಸಾಕು, ಇನ್ನೇನು ಬೇಡ. ಚೆನ್ನಾಗಿ ಅವರ್ಸ್ ಕೊಟ್ಟು ಪೇಮೆಂಟ್ ಒಂದು ಕರೆಕ್ಟಾಗಿ ಕೊಟ್ಬಿಟ್ರೆ ಸಾಕು. ನೋಡೋಣ ಬನ್ನಿ.
ನೋಡಿ, ಅಲ್ಲೊಂದು ಹತ್ರ ಇತ್ತು, ಅಲ್ಲೊಂದು ಐದು ತಾಸು ಕೊಯ್ಕೊಂಬಂದ್ವಿ. ಇಲ್ಲೊಂದು ಸ್ವಲ್ಪ ಐತೆ, ಇದೊಂದು ಕೊಯ್ದ್ರೆ ಇನ್ನೇನು ಇವತ್ತಿಂದ ಆತು ಅನಿಸ್ತತೆ. ನೋಡೋಣ, ಅಲ್ಲಿ ಪಕ್ಕದಲ್ಲಿ ಒಂದು ಐತೆ, ಅವರು ಪಾರ್ಟಿ ಬಂದ್ರೆ ಅದು ಕೊಯ್ಸೋಣ. ನೋಡ್ರಿ, ಈ ಥರ ಕೊಯ್ಯುತ್ತೆ ನಮ್ಮ ಗಾಡಿ. ಇಲ್ಲೆಲ್ಲ ಪೂರ್ತಿ ಕೆಳಗೆ ಅಟ್ಟ ಹೊಡೆಸ್ತಾರೆ. ಏನಕ್ಕಪ್ಪ ಅಂದ್ರೆ ಉಡ್ಡು ಹತ್ತಿ ಎಲ್ಲ ಉಗ್ಗಿರ್ತಾರೆ, ಅದು ಬೆಳೀಲಿ ಅಂತ ಹೇಳ್ಬಿಟ್ಟು ಅಟ್ಟ ಹೊಡೆಸ್ತಾರೆ. ಇದು ಯಾವ ಊರು ಏನು ಅಷ್ಟು ಇದು ಇಲ್ಲ ನನಗೆ. ಬನ್ನಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಮತ್ತೆ ನಮ್ಮ ರೆಗ್ಯುಲರ್ ಗಾಡಿ ಜೊತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ ಹೇಳ್ರಿ. ಇದು ನಮ್ಮದೇ ಮಿಷಿನ್, ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ಊರಿಗೆ ಬಂದು ಮತ್ತೆ ರೆಗ್ಯುಲರಾಗಿ ವಿಡಿಯೋ ಮಾಡ್ತಾ ಮತ್ತೆ ಲೈನಿಗೆ ಬರ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಸಪೋರ್ಟ್ ಮಾಡಿರಿ, ನೋಡ್ತಾಯಿರಿ.